So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಇವತ್ತಿನ ಒಂದು ವಿಡಿಯೋದಾಗ ನಿಮ್ಗೆ ಒಂದು best application ಬಗ್ಗೆ ತಿಳಿಸ್ಕೊಡತ್ನು. ಈ ಒಂದು ಅಪ್ಲಿಕೇಶನ್ನ ನೀವು ರೆಫರ್ ಮಾಡಿ earn ಮಾಡುವಂಥದ್ದು. ಈ ಒಂದು ಅಪ್ಲಿಕೇಶನ್ ಮುಖಾಂತರ ನೀವು ಮನ್ಯಾಗ ಕೂತ ಆರಾಮಾಗಿ ಐವತ್ತು ರೂಪಾಯಿಂದ ನೂರು ರೂಪಾಯಿ ಮಟ್ಟ ಬರೀ ನೀವು ನಂಬರ್ ಹಾಕಿಸಿ ನಿಮ್ಮ ಒಂದು ಫ್ರೆಂಡ್ಸ್ ಕಡೆ ನೀವು ರೆಫರ್ ಮಾಡಿಸಿದ್ರೆ ಸಾಕು, ಆರಾಮಾಗಿ ನೀವು earn ಮಾಡ್ಬೋದು. ಅಷ್ಟೇ ಅಲ್ಲ, ಇದ್ರೊಳಗೆ ನೀವು ಭಾಳ ಥರ ನೀವು ಅರ್ನಿಂಗ್ಸ್ ಮಾಡ್ಬೋದು. ಬರ್ರಿ ಮತ್ತು ಹಂಗಿದ್ರೆ ತಡ ಮಾಡೋದು ಬೇಡ, ಯಾವ ಒಂದು ಅಪ್ಲಿಕೇಶನ ಯಾವ ಥರ ಅರ್ನಿಂಗ್ಸ್ ಮಾಡ್ಬೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ಪೇಷನ್ಸಿಂದ ಹೇಳ್ತನು. ಮತ್ತು ನೀವು ಆರಾಮಾಗಿ ಈ ಒಂದು ವಿಡಿಯೋನ ಕೂತ್ ನೋಡಿರಿ. ಮತ್ತು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಚಾನಲ್ಲು ಹೊಸದೈತಿ. ಮೊದಲಿಗೆ ಬಂದುಬಿಟ್ಟು ಈ ಒಂದು ಅಪ್ಲಿಕೇಶನ್ ಲಿಂಕ್ ನನ್ನ ಒಂದು ಡಿಸ್ಕ್ರಿಪ್ಷನ್ದಾಗ ನಾ ಇಟ್ಟಿರ್ತೀನಿ, ಹೋಗಿ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿಬಿಟ್ಟು ಓಪನ್ ಮಾಡಿರಿ. ಓಪನ್ ಮಾಡಿದ ಮೇಲೆ ಇದ್ರೊಳಗೆ ಏನು ಜಾಸ್ತಿ ಪ್ರೊಸೀಜರ ಇರೋದಿಲ್ಲ. ಸಿಂಪಲ್ಲಾಗಿ ನೀವು ಒಂದು ನಂಬರ್ನ ಕೇಳ್ತಾರೆ. ನೀವು ನಮ್ಮ ನಿಮ್ಮ ಒಂದು ನಂಬರ್ನ ಹಾಕಿದ ಮ್ಯಾಲ್ತ ನಿಮ್ಮ ಒಂದು ಒ ಟಿ ಪಿನ ಕೇಳ್ತಾರೆ. ನಿಮ್ಮ ಒಂದು ಒ ಟಿ ಪಿ ಅದು ಆಟೋ ಫಿಲ್ ಮಾಡ್ತೈತಿ, ಅವರಾಗಿ ಹಾಕೋತಾರು, ನೀವೇನು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಒ ಟಿ ಪಿನ ಹಾಕಿದ ಮ್ಯಾಲ್ತ ಓಪನ್ ಆಕೈತಿ, ಅಕೌಂಟ ಕ್ರಿಯೇಟ್ ಆಕೈತಿ. ನೀವು ಮತ್ತು ಮತ್ತೇನು ಮಾಡುವಂಥ ಅವಶ್ಯಕತೆ ಇದ್ರಾಗ ಇರೋದಿಲ್ಲ. ಸಿಂಪಲ್ಲಾಗಿ ನಾನು ಕೂಡ ಓಪನ್ ಮಾಡ್ತೀನಿ. ಅಪ್ಲಿಕೇಶನ್ ಹೆಸರು mpl. ಈ ಒಂದು ಅಪ್ಲಿಕೇಶನ್ನ ನೀವು ಅಡ್ವರ್ಟೈಸ್ಗಳನ್ನ ನೋಡಿರ್ತೀರಿ, ಆ್ಯಡ್ಸ್ಗಳನ್ನ ನೋಡಿರ್ತೀರಿ, ನಿಮ್ಮ ಒಂದು ಮೊಬೈಲ್ದಾಗ ಬಂದಿರ್ತಾವೆ, ಅಥವಾ ನೀವು ಯೂಟ್ಯೂಬ್ನಾಗ ನೋಡಿರ್ತೀರಿ ವಿಡಿಯೋಗಳನ್ನ ಹಚ್ಚೋ ಹೊತ್ನ್ಯಾಗ. ಇನ್ನು ಮೊದಲಿಗೆ ಈ ಒಂದು ಹೋಮ್ ಪೇಜ್ ಈ ಥರ ಇರ್ತೈತಿ ಇದ್ರದ್ದು, ಇಲ್ಲಿ ನೀವು ನೋಡ್ಬೋದು. ಈ ಒಂದು ಹೋಮ್ ಪೇಜ್ನ್ಯಾಗ ನೀವು ಮೂರು ಥರ ಅರ್ನಿಂಗ್ಸ ಮಾಡ್ಬೋದು. ಮೂರು ಥರ ಅರ್ನಿಂಗ್ಸ್ ಒಳಗೆ ಒಂದನೇ ಅರ್ನಿಂಗ್ಸ್ ಯಾವುದಪ್ಪ ಅಂದ್ರೆ, ಈಗ ನಿಮಗೆ ಸ್ಟಾರ್ಟಿಂಗ್ ಈಗ ನೋಡ್ಬೋದು ನೀವು, ಈಗ ರೀಸೆಂಟಾಗಿ I P L ಚಾಲೂ ಆಗ್ಯಾವು. ಈ ಒಂದು I P L ಚಾಲೂ ಆಗಿದಾವಲ್ಲ, ಇವತ್ತಿನ ಒಂದು ಮ್ಯಾಚ್ ಒಳಗೆ ಮುಂಬೈ ಮತ್ತು ರಾಜಸ್ಥಾನ ಮ್ಯಾಚ್ ಐತಿ. ಇವತ್ತಿನ ಮ್ಯಾಚ್ ಒಳಗೆ ಯಾವ್ದು ಗೆಲ್ತೈತಿ ಯಾವ್ದು ಗೆಲ್ಲಂಗಿಲ್ಲ ಅಂತೇಳಿ ಕೊಟ್ಟಿರ್ತಾರೆ. ಇಲ್ಲಿ ನಾನು ನಿಮ್ಗೆ ಇಂಗ್ಲೀಷ್ನಾಗ ಇಲ್ಲಿ ನೋಡ್ಬೋದು, ಅದನ್ನ ನಿಮ್ಗೆ ಕನ್ನಡದಾಗ ಹೇಳ್ಬಿಡ್ತೀನಿ ಕೇಳ್ಕೊರಿ. ಮುಂಬೈ ಮ್ಯಾಚ್ ರಾಜಸ್ಥಾನ ಕೂಡ ಹೊಡಿತೈತಿ ಅಂತ ಹೇಳಿ ಇಲ್ಲಿ ಕೊಟ್ಟಾರ. ಎಸ್ ನೋ ಅಂತೇಳಿ ಕೊಟ್ಟಾನು. ನೋಕ ನಾಲ್ಕು ರೂಪಾಯಿ ನಾಲ್ಕು ಪೈಸೆ ಇಟ್ಟಾನು, ಎಸ್ಸಿಗೆ ಐತ್ಲೆ ಐದು ರೂಪಾಯಿ ಆರು ಪೈಸೆ ಇಟ್ಟಾನು. ಅಂದ್ರೆ ಮುಂಬೈ ಮ್ಯಾಚ್ ಗೆಲ್ತೈತಪ್ಪ ಅಂದ್ರೆ ನೀವು ಎಸ್ ಅಂತ ಕೊಡ್ರಿ. ಇಲ್ಲ ಮುಂಬೈ ಮ್ಯಾಚ್ ಗೆಲ್ಲಂಗಿಲ್ಲ ಅಂತ ನಿಮ್ಮ ತಲೆಯಾಗಿತ್ತಂದ್ರೆ ನೀವು ಇಲ್ಲಿ ನೋ ಅಂತ ಕೊಟ್ಟು ಇನ್ವೆಸ್ಟ್ ಮಾಡಿ ಅಮೌಂಟ್ ಮಾಡ್ಬೋದು. ಇಲ್ಲಿ ನೀವು ನೋಡ್ಬೋದು ಇಲ್ಲಿ ಯಾವ ಥರ ಕೊಟ್ಟಾನ ಅನ್ನೋದು. ಹಾಂ, ಈ ಒಂದು ಏನು ನೋಡ್ಕೊಂಡ್ರೆ ನೀವೀಗ ಇಲ್ಲಿ ಇನ್ವೆಸ್ಟ್ ಮಾಡೋದು ಯಾವ ಥರಪ್ಪ ಅಂದ್ರೆ, ಇಲ್ಲಿ ನೀವು ಎಸ್ ಹತ್ತು ಕೊಟ್ಟ ಮೇಲ್ತ ನೀವು ಎಸ್ ಹತ್ತು ಕೊಟ್ಟ ಮೇಲ್ತ ಅಲ್ಲಿ ನಿಮ್ಗೆ ಇನ್ವೆಸ್ಟ್ ಬರ್ತೈತಿ. ಇಲ್ಲಿ ನಿಮಗೆ ಪ್ಲ್ಯಾನುಗಳು ಕೊಡ್ತಾನೆ, ಇಲ್ಲಿ ನೋಡ್ಬೋದು ಪ್ಲ್ಯಾನುಗಳು ಎರಡು ಮನಿ ಅಂತ ಹಾಕಿ ನಿಮ್ಮ ಒಂದು ಇನ್ವೆಸ್ಟ್ ನೀವು ಇಲ್ಲಿ ಮಾಡ್ಬೋದು. ಇನ್ವೆಸ್ಟ್ ಮಾಡಿ ಅಕಸ್ಮಾತ್ ಗೆದ್ರೆ ನಿಮಗೆ ಈಗ ಐದು ರೂಪಾಯಿನಾರ ನೀವು ಗೆದ್ರೆ ನಿಮ್ಗೆ ಐದು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಆ್ಯಡ್ ಮಾಡಿ ಕೊಡ್ತಾರೆ. ಅಂದ್ರೆ ಮೂವತ್ತೈದು ರೂಪಾಯಿ ಮೂವತ್ತಾರು ರೂಪಾಯಿನ ನಿಮ್ಗೆ ಕೊಡ್ತಾರೆ. ಈ ಥರ ನೀವು ಇಲ್ಲಿ ಇನ್ವೆಸ್ಟ್ ಮಾಡಿ ಅರ್ನಿಂಗ್ಸ್ ಮಾಡ್ಬೋದು. ಇನ್ನು ಎರಡನೇ ಒಂದು ಅರ್ನಿಂಗ್ಸ್ ಯಾವ ಥರ ಅಂದ್ರೆ, ಈಗ ನೀವು ನೋಡ್ಬೋದು, ಇಲ್ಲಿ ಕೆಳಗೆ ಇಲ್ಲಿ ಒಂದಿಷ್ಟು ಗೇಮ್ಸ್ಗಳು ಅದಾವೆ. ಈ ಒಂದಿಷ್ಟು ಗೇಮ್ಸ್ಗಳೊಳಗೆ ನೀವು ಆಡಿಬಿಟ್ಟು ಗೆದ್ರೆ ನಿಮಗೆ ನೀವು ಎಷ್ಟು ಹಾಕಿರ್ತಿರಲ್ಲ ಅಮೌಂಟ, ಅದ್ರ ಡಬಲ್ ಆಗಿ ನಿಮಗೆ ಅಮೌಂಟ್ ಇಲ್ಲಿ ಸಿಗ್ತೈತಿ. ಈ ಒಂದಿಷ್ಟು ಗೇಮ್ಸ್ಗಳು ಭಾಳ ಈಜಿ ಇರ್ತಾವೆ. ಮತ್ತು ಲೂಡೋ ಮತ್ತು ಇನ್ನು ಇವು ರಮ್ಮಿ, ಹಾವು ಏಣಿ ಆಟ ಮತ್ತು ಕ್ರಿಕೆಟ ಇವೆಲ್ಲ ನೋಡಿರ್ಬೋದು ನೀವು. ಇವು ಆಟ ಇರ್ತಾವೆ, ಬೇರೆ ಏನಿರೋದಿಲ್ಲ. ಇವು ನಾರ್ಮಲ್ಲಾಗಿ ಎಲ್ಲ ಅರ್ನಿಂಗ್ಸ್ ಅಪ್ಲಿಕೇಶನ್ದಾಗು ಗೇಮ್ ಆಡಿ ದುಡ್ಡು ಮಾಡೋದು ಏನಾರು ಇರ್ತಾವಲ್ಲ, ಅವು ಇಲ್ಲಿ ತೋರ್ಸ್ಯಾರು. ಮತ್ತೇನು ತೋರಿಸಿಲ್ಲ ಅವ್ರೇನು ಬೇರೆ. ಮತ್ತು ಇದ್ರೊಳಗೆ ಎರಡು ಅರ್ನಿಂಗ್ಸ್ ಬಿಟ್ಟು ಮತ್ತೊಂದು ಥರ ಅರ್ನಿಂಗ್ಸ್ ಐತಿ, ರೆಫರ್ ಆ್ಯಂಡ್ earn ಅಂತೇಳಿ. ಆ ಒಂದು ರೆಫರ್ ಮಾಡಿ ನೀವು ಅಮೌಂಟ್ನ ಮಾಡ್ಬೋದು. ರೆಫರ್ ಮಾಡಿ ಯಾವ ಥರ ಅಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಮ್ಯಾಲೆ ಮೂರು ಟಾ ಮೂರು ಲೈನ್ ಅದಾವು. ಆ ಒಂದು ಮೂರು ಲೈನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ರೆಫರ್ ಆ್ಯಂಡ್ earn ಅಂತೇಳಿ ಆಪ್ಷನ್, ಆ ಒಂದು ಆಪ್ಷನ್ ಕೊಡ್ತಾನೆ. ಈ ಒಂದು ಆಪ್ಷನ್ ನೋಡ್ಬೋದು. ಇದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನೀವು ನೋಡ್ಬೋದು, ರೆಫರ್ ಆ್ಯಂಡ್ earn ಒಳಗೆ ಯಾವ್ಯಾವ ಥರ ಅರ್ನಿಂಗ್ಸ್ ಮಾಡ್ಬೋದಪ್ಪ ಅಂದ್ರೆ, ಮೊದಲಿಗೆ ನೀವು ನಿಮ್ಮ ಒಂದು ಲಿಂಕಿಂದ ಏನು ಯಾರ್ಯಾರೆಲ್ಲ ಅಕೌಂಟ್ ಕ್ರಿಯೇಟ್ ಮಾಡಿರ್ತಾರಲ್ಲ, ಅವ್ರು ಏನಾರು ಸೈನಪ್ ಆದ್ರೆ ನಿಮಗೆ ಐದು ರೂಪಾಯಿ ಸಿಗ್ತೈತಿ. ಮತ್ತು ಅವ್ರು ಏನಾರ ಡಿಪಾಸಿಟ್ ಮಾಡಿದ್ರೆ ನಿಮಗೆ ಅವ್ರು ಡಿಪಾಸಿಟ್ ಮಾಡಿ ಎಷ್ಟು ಅರ್ನಿಂಗ್ಸ್ ಮಾಡಿರ್ತಾರಲ್ಲ, ಅದ್ರೊಳಗೆ ಒಂದು ಪರ್ಸೆಂಟ್ ಅಷ್ಟು ನಿಮ್ಗೆ ಅಮೌಂಟ್ ಸಿಗ್ತೈತಿ. ಮತ್ತು ಕೆಳಗೆ ಪ್ಲೇ ಗೇಮ್ಸ್ ಅಂತ ಕೊಟ್ಟಿರ್ತಾರಲ್ಲ, ಯಾವುದೋ ಒಂದು ಗೇಮ್ ಆಡಿದ್ರಪ್ಪ ಅಂದ್ರೆ ನಿಮ್ಗೆ ಒಂದು ಪರ್ಸೆಂಟ್ ಕಮಿಷನ್ ಅನ್ನೋದು ಬರ್ತೈತಿ. ನಿಮ್ಗೆ ಒಂದು ಪರ್ಸೆಂಟ್ ಅಂದ್ರೆ ಎಷ್ಟು ಅನ್ನೋದು ನಿಮ್ಗೆ ಇಲ್ಲಿ ಹೇಳ್ಬಿಡೋದು ಕೇಳಿರಿ. ಈಗ ನೂರು ರೂಪಾಯಿ ಏನಾರು ಅವ್ರು earn ಮಾಡಿದ್ರಪ್ಪ ಅಂದ್ರೆ ಅದ್ರೊಳಗೆ ನಿಮ್ಗೆ ಒಂದು ರೂಪಾಯಿ ಅನ್ನೋದು ಕೊಡ್ತಾರೆ. ಈ ಥರ ಈ ನೂರು ರೂಪಾಯಿ ಒಳಗೆ ಒಂದು ಪರ್ಸೆಂಟ್ ಅಂದಂಗೆ ಈ ಒಂದು ಒಂದು ಪರ್ಸೆಂಟ್ ನಿಮ್ಗೆ ಅರ್ನಿಂಗ್ಸ್ ಅನ್ನೋದು ಇದ್ರಾಗ ಬರ್ತಿರ್ತೈತಿ. ನೀವು ಏನೂ ಮಾಡಿಲ್ಲ ಅಂದ್ರೂ ನಿಮ್ಮ ಫ್ರೆಂಡ್ಸ್ಗಳು ನಿಮ್ಮ ಒಂದು ಲಿಂಕಿಂದ ಏನು ಅಕೌಂಟ್ ಕ್ರಿಯೇಟ್ ಮಾಡಿರ್ತಾರಲ್ಲ, ಅವರು ಏನಾರ ಗೇಮ್ ಆಡಿದ್ರೆ, ಡಿಪಾಸಿಟ್ ಮಾಡಿದ್ರೆ ನಿಮ್ಗೆ ಒಂದು ಪರ್ಸೆಂಟ್ earning ಅನ್ನೋದು ಆಕೈತಿ. ನೀವು ಇಲ್ಲಿ ನೋಡ್ಬೋದು, ನೀವು ಏನಾರ ವಾಟ್ಸಪ್ಪಿಗೆ ಲಿಂಕ್ ಕಳ್ಸ್ ನೀವು ಇಲ್ಲಿ ವಾಟ್ಸಪ್ಪಿಗೆ ಲಿಂಕ್ ಕಳಿಸ್ಬೋದು. ಫ್ರೆಂಡ್ಸ, ಈ ಒಂದು earning application ನಿಮ್ಗೆ ಏನಾರು ಇಷ್ಟ ಆದ್ರೆ ಇವತ್ತಿನ ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಇದೇ ಥರ ಅರ್ನಿಂಗ್ಸ್ ಅಪ್ಲಿಕೇಶನ್ಗಳನ್ನ ನಿಮ್ಗೆ ಮುಂದಿನ ಒಂದು ವಿಡಿಯೋದಾಗ ತೊಗೊಂಡ್ಬರ್ತಿರ್ತೀನಿ. ನೀವು ಎಷ್ಟು ನನಗೆ ಸಪೋರ್ಟ್ ಮಾಡ್ತಿರ್ಲ ಅಷ್ಟು ನನಗೆ ವಿಡಿಯೋ ಮಾಡೋಕೆ ಹುಮ್ಮಸ್ ಅನ್ನೋದು ಬರ್ತೈತಿ, ಅದಕ್ಕೆ ಹೇಳಕತ್ತನು. ಮತ್ತು ಇನ್ನೊಂದು ಹೇಳ್ಬೇಕು ನಿಮಗೆ, ನನ್ನ ಒಂದು ಡಿಸ್ಕ್ರಿಪ್ಷನ್ ಕೆಳಗೆ ಇನ್ಸ್ಟಾಗ್ರಾಮ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು ಮತ್ತು ಫೇಸ್ಬುಕ್ನಾಗ ಅರ್ನಿಂಗ್ಸ್ ಯಾವ ಥರ ಮಾಡೋದು ಅಂತೇಳಿ ವಿಡಿಯೋಗಳ್ನ ನಿಮಗೆ ಟ್ಯುಟೋರಿಯಲ್ ಮಾಡಿ ಹಾಕತ್ನು. ಆ ಒಂದು ಲಿಂಕ್ ಕೆಳಗಿಟ್ಟನು, ಹೋಗಿ ಚೆಕ್ಔಟ್ ಮಾಡ್ಕೊಂಡು ವಾಚ್ ಮಾಡಿರಿ. ನಿಮ್ಗೆ ಏನಾರು ಇಂಟ್ರೆಸ್ಟ್ ಅನ್ನೋದಿತ್ತು ಇನ್ಸ್ಟಾಗ್ರಾಮ್ ಬಗ್ಗೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನ ಮಾಡ್ತಿರ್ತೀನಿ ನಾನು. ಮತ್ತು ಯೂಟ್ಯೂಬ್ ಅಪ್ಡೇಟ್ಗಳ ಬಗ್ಗೆನೂ ವೀಡಿಯೋ ಮಾಡಾಕತ್ತನು. ಮತ್ತು ನಿಮ್ಗೆ ಇಂಥದ್ದು ಬೆಸ್ಟ್ ಟಾಪಿಕ್ಗಳನ್ನ ನಿಮ್ಗೆ ಏನಾರ ಬೇಕಾದ್ರೆ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಮುಂದೆ ಮುಂದಿನ ಒಂದು ವಿಡಿಯೋ ವಿಡಿಯೋದಾಗ ಮತ್ತೆ ನಿಮ್ಗೆ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.